ರಸ್ತೆಯ ಪಕ್ಕದಲ್ಲಿನ ಗುಂಡಿಗೆ ಬಿದ್ದ ಕರಡಿ ಬುದಿಯಾ ಬಸ್ ಬಾಗಲಕೋಟೆ ಜಿಲ್ಲೆಯ ಇಲಗಲ ತಾಲೂಕಿನ ಕರಡಿ ಬುದಿಯಾ ರಸ್ತೆಯಲ್ಲಿ ಕೆಎಸ್ಆರ್ಟಿಸಿ ಬಸ್ ರಸ್ತೆಯ ಪಕ್ಕದ ತೆಗೆದ ಗುಂಡಿಗೆ ಜಾರಿದ ಘಟನೆ ಜೂನ್ ಇಪ್ಪತ್ನಾಲ್ಕರಂದು ನಡೆದಿದೆ ಕುಡಿಯುವ ನೀರು ಸರಬರಾಜು ಕಾಮಗಾರಿಗೆಂದು ರಸ್ತೆಯ ಪಕ್ಕದಲ್ಲೇ ಗುಂಡಿಯನ್ನು ತೆಗೆದಿದ್ದು ಸಣ್ಣ ರಸ್ತೆ ಇರುವ ಕಾರಣ ಎದುರು ವಾಹನ ಬಂದಿದ್ದರಿಂದ ಬಸ್ ಅನ್ನು ಪಕ್ಕಕ್ಕೆ ತೆಗೆದುಕೊಂಡಿದ್ದರಿಂದ ಬಸ್ನ ನಿಯಂತ್ರಣ ತಪ್ಪಿ ಕಾಮಗಾರಿಯ ಗುಂಡಿಯಲ್ಲಿ ಬಿದ್ದಿದೆ ಎಂದು ಸ್ಥಳೀಯ ಪ್ರತ್ಯಕ್ಷದರ್ಶಿಗಳು ದರ್ಶಿಗಳು ಹೇಳಿದರು ಸದ್ಯ ಗುಂಡಿ ತೆಗೆದಿರುವ ಕಾಂಟ್ರಾಕ್ಟರ್ ಲೋಕೋಪಯೋಗಿ ಇಲಾಖೆಯಿಂದ ಯಾವುದೇ ಪರವಾನಗಿ ಪಡೆದಿಲ್ಲ ಎಂದು ಹೇಳಲಾಗುತ್ತಿದೆ ಅವೈಜ್ಞಾನಿಕವಾಗಿ ರಸ್ತೆ ಪಕ್ಕದಲ್ಲಿ ಗುಂಡಿ ತೆಗೆದಿದ್ದು ಈ ಅಪಘಾತಕ್ಕೆ ಕಾರಣ ಎನ್ನಲಾಗಿದೆ ಈ ಅಪಘಾತದಲ್ಲಿ ಯಾವುದೇ ಪ್ರಾಣಾಪಾಯ ಆಗಿಲ್ಲ ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಒಳಪೆಟ್ಟಗಳು ಆಗಿವೆ ಏನಾಯ್ತ ಏನಾಯ್ತರ ಮ ನಿಮ್ಗ ಏನ್ ಬಸ್ನಾಗ ಹೆಂಗ ಹೌದ್ರಿ ನಿಮ್ಗೆ ಏನಾಗೈತ್ರಿ ಹೋಗಿ ಯಾರ ಚಿಕ್ಕ ಹೋಗಿ ತಕ್ಕಂತ ಬಡ್ಸ ನಾ ದಾಮ್ ದಮ್ ದಮ್ ದಮ ಸೇದ ಹಾಕ್ತಿ ಬಿಟ್ಟೈತ್ರಿ ನೀನಾಗೈತೆ ನಿಮ್ಗೆ ಆಯ್ ಫ್ರೆಂಡ್ಸ್ ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ ಥ್ಯಾಂಕ್ ಯು